ಇದು ನನಗಂತೂ ಇಲ್ಲಿ ತನಕ ಯಾರಂತ ಮಾಹಿತಿ ನನಗೆ ಗೊತ್ತಿಲ್ಲ, ಮೇ ಬಿ ನನಗೆ ಗೊತ್ತಿಲ್ಲ, ಅವರು ಯಾವ ಆಧಾರದ ಮೇಲೆ ಹೇಳಿದಾರೆ ಅಂತಲೂ ಗೊತ್ತಿಲ್ಲ. ಆ ಥರ ಇದ್ದರೆ ಅವ್ರ ಹೆಸರು ಬಹಿರಂಗ ಪಡಿಸ್ಲಿ ಅಂತ ನಾನು ಕೇಳ್ಕೊತೀನಿ. ಇನ್ನು ನಂಜೇಗೌಡರು ಏನು ಇವತ್ತು ಹೇಳಿದ್ದಾರೆ, ನಾವು ಇವತ್ತು ನಂಜೇಗೌಡರು ಸ್ವಲ್ಪ ಆತುರದಲ್ಲಿದ್ದಾರೆ. ಏನಂತಂದರೆ ಇವತ್ತು ನಮ್ಮ ಜಿಲ್ಲೆಗೆ ಸಚಿವ ಸ್ಥಾನ ಬೇಕು ಅನ್ನೋದು ಒಂದು ಆತುರದಲ್ಲಿದ್ದಾರೆ. ಅದು ಖಂಡಿತವಾಗ್ಲೂ ಕೂಡ ನಂದು ಒಂದು ಇದ್ರ ಮನವಿ ಇದೆ, CM ಅವ್ರಿಗೆ ಮತ್ತು DCM ಅವ್ರಿಗೆ ಒಂದು ಮನವಿ ಇದೆ. ನಮ್ಮ ಜಿಲ್ಲೆ ಕಾಂಗ್ರೆಸ್ ಭದ್ರಕೋಟೆ ಅಂತ ತಾವೇನೇ 4 ಸೀಟ್ ಗೆದ್ದಿದ್ದೀರಿ. 4 ಸೀಟ್ ಗೆದ್ದಿರೋದ್ರಿಂದ ನಮಗೆ ನಮ್ಮ ಡಿಸ್ಟಿಕ್ ಅನ್ಯಾಯ ಆಗಿದೆ. ಏನಂತಂದರೆ ನಮ್ಮ ಜಿಲ್ಲೆಯ ಒಬ್ಬ ಶಾಸಕರಿಗೆ, ಒಳ್ಳೆ ಉತ್ತಮವಾದ ಶಾಸಕರಿಗೆ ಸಚಿವ ಸ್ಥಾನ ಕೊಟ್ಟರೆ ಬಹುಶಃ ನಮ್ಮ ನಾಡಿನ ಮಿಡಿತ ಗೊತ್ತಿರ್ತಕ್ಕಂಥ ಶಾಸಕರು ಕೊಟ್ಟರೆ ಜಿಲ್ಲೆ ಅಭಿವೃದ್ಧಿಗೋಸ್ಕರ ವರ್ಕ್ ಆಗ್ಬೋದು ಅನ್ನೋದನ್ನು ನನ್ನ ಒಂದು ಅಭಿಪ್ರಾಯ ಇದೆ. ಸೊ ಅದರಿಂದ ಏನು ಎಲ್ಲ ಮಾಧ್ಯಮದಲ್ಲೂ ನಾನು ಕೂಡ ಬೆಳಗ್ಗೆ ನೋಡಿದಾಗ ಮೊನ್ನೆ ನಂಜೇಗೌಡರು ಹಿರೀಕರು ಇದ್ದೀರಿ, ದೊಡ್ಡ ಒಂದು ಒಳ್ಳೆಯವರು ಇದ್ದೀರಿ ತಾವು ಜಿಲ್ಲೆಯಲ್ಲಿ. ಬಹುಶಃ ನಮಗೆ ಅದು ಮಾಹಿತಿ ಗೊತ್ತಿಲ್ಲ, ಅದು ಯಾವ JDS ಶಾಸಕರು ಕಾಂಗ್ರೆಸ್ ಬರ್ತಾವ್ರೆ, ಯಾರ ಜೊತೆ ಮಾತುಕತೆ ಆಗಿದೆ, ಇಲ್ಲ ನೀವು ಕರ್ಕೊಂಡು ಮಾತುಕತೆ ಮಾಡಿದ್ದೀರಾ, ಇಲ್ಲ ನೀವು ಸಂಧಾನ ಮಾಡಿದ್ದೀರಾ ಅಂತ ಗೊತ್ತಿಲ್ಲ. ಸೊ ಮುಂದಿನ ದಿವಸದಲ್ಲಿ ಅವರೇ ಬಹಿರಂಗವಾದ ಹೆಸರು ಹೇಳ್ಬೇಕಂತ ಕೇಳ್ಕೊತೀನಿ. ಇದು ನಾನು ಕೂಡ ಒಂದು 15 ದಿವಸಗಳಿಂದ ಏನೋ ಸಂಕ್ರಾಂತಿ ಸಡಗರ ಸಂಕ್ರಾಂತಿ ಸಡಗರ ಅನ್ನೋದು ಬರ್ತಾ ಇದೆ. 11 ಜನ ಶಾಸಕರು ಏನು JDS ಬಿಟ್ಟು ಹೋಗ್ತಾರೆ ಅನ್ನೋದು ಅಂತ ಹೇಳ್ತಿದ್ದಾರೆ. ಇಲ್ಲಿ ತನಕ ನಮ್ಮಲ್ಲಿ ಯಾವುದೋ ಆ ಥರ ಒಂದು ಇನ್ನೂ ಚರ್ಚೆ ನಡೆದಿಲ್ಲ, ಸುಳ್ಳಾಗಿ ಹೇಳ್ಬಾರ್ದು, ಸುಳ್ಳಾಗಿ ಹೇಳಬೇಕು, ಚರ್ಚೆ ನಡೆದಿಲ್ಲ. ಸೊ ಯಾಕಂತಾರೆ ಒಂದು ಕೆಲವು ನಮ್ಮ ಪಕ್ಷದಲ್ಲಿ ಮನಸ್ತಾಪ ಇರೋದು ನಿಜ, ಇಲ್ಲ ಅಂತ ನಾನು ಹೇಳ್ತಾರೆ. ಬಹುಶಃ ಎಲ್ಲ ಪಕ್ಷದಲ್ಲೂ ಕೂಡ ಅದು ಮನಸ್ತಾಪ ಇದೆ. ನಿನ್ನೆ ನೋಡಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿ ಅವರು ಯಾವ ಥರ ಕಿತ್ತಾಡಿದ್ದಾರೆ CLP ಮೀಟಿಂಗಲ್ಲಿ. The first time DCM ಹತ್ರ ಮೈಕ್ ಕಿತ್ಕೊಂಡು ರೋಷಾವೇಶವಾಗಿ ಇವತ್ತು ಒಬ್ಬ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಸತೀಶ್ ಅವ್ರು ಮಾತಾಡಿದ್ದು ನಾನು ನೋಡಿದೆ. ಇವತ್ತು ಕಾಂಗ್ರೆಸ್ ಪಕ್ಷ ತವಕದಲ್ಲಿದೆ, ಆತುರದಲ್ಲಿದೆ. ಏನಂತಂದರೆ DCM CMನ ಚೇಂಜ್ ಮಾಡಬೇಕು ಅನ್ನೋ ಒಂದು ಆತುರದಲ್ಲಿದೆ. ಅವರಲ್ಲಿ ಒಂದು 2-3 ಗುಂಪುಗಳಾಗಿ ಇವತ್ತು ಇಡೀ ಕರ್ನಾಟಕಕ್ಕೆ ಜಗತ್ ಜಾಹೀರಾತು ಕಾಣಿಸ್ತಾ ಇದೆ. ಸೊ ಅದರಿಂದ ಅವರಲ್ಲೇ ಗೊಂದಲ ಇರೋದ್ರಿಂದ ಬಹುಶಃ ಎಲ್ಲ ಪಕ್ಷದಲ್ಲೂ ಕೂಡ ಒಂದು ಗೊಂದಲ ಇದೆ. ಈಗ BJPದಲ್ಲಿ ಕೂಡ ಗೊಂದಲ ಇದೆ, ಯತ್ನಾಳ್ ಒಂದು ಗ್ರೂಪು ಮತ್ತು ವಿಜೇಂದ್ರ ಒಂದು ಗ್ರೂಪ್ ಇದೆ. ಸೊ ಹಂಗೆ ಒಂದು ನಮ್ಮಲ್ಲಿ ಕೂಡ ಒಂದು 2 ಮನಸ್ತಾಪಗಳು ಬಂದಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. GT ದೇವೇಗೌಡರು ಈಗಾಗಲೇ ಹಿರೀಕರು, ನಮ್ಮ ಪಕ್ಷದ ಹಿರೀಕರು, ಎಲ್ಲೋ ಒಂದು ಕಡೆ ಅವ್ರಿಗೆ ಅನ್ಯಾಯ ಆಗಿದೆ, ಎಲ್ಲೋ ಒಂದು ಕಡೆ ಅವ್ರಿಗೆ ಒಂದು ಅವಮಾನ ಮಾಡೋ ರೀತಿ ನಮ್ಮ ಪಕ್ಷದ ರೀತಿ ನಡ್ಕೊಂಡಿದೆ ಅನ್ನೋದನ್ನು ಅವರೇ ಹೇಳ್ತಾ ಇದ್ದಾರೆ. ಇದನ್ನು ಕೂತು ಸಂಧಾನ ಮಾಡ್ಕೊಂತಾರೋ ಇಲ್ಲ ಮುಂದಿನ ದಿವಸ ಸರಿಪಡಿಸ್ಕೊಂತಾರೋ ಅನ್ನೋದು ನಮ್ಮ ಪಕ್ಷಕ್ಕೆ ಸೀಮಿತ ಆಗಿರ್ತಕ್ಕಂಥ ವಿಷಯ. ಆ ವಿಷಯಕ್ಕಂತ ಬಂದಾಗ ಒಬ್ಬ ಶಾಸಕನಾಗಿ ಎಲ್ಲ ಕಡೆ ನೋಡೋದ್ರಿಂದ ಎಲ್ಲ ಮನೆ ದೋಸೆ ತೂತೆ ಇದೆ, ಅವರವರ ಸಮಯ ತಕ್ಕಂಗೆ ಅದನ್ನು ಸರಿಪಡಿಸ್ಕೊಳ್ಳೋದು ಒಳ್ಳೆಯದು ಅಂತ ನನ್ನ ಒಂದು ಭಾವನೆ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 72770 72770 ಅಥವಾ 9141066685.